ಜೂನ್ ಮೂವತ್ತರ ಕಾಲಾವಕಾಶದಲ್ಲಿ ಏಳ್ನೂರ ಐವತ್ತಕ್ಕೂ ಹೆಚ್ಚು ನಿವೇಶನದಾರರು ಹಣವನ್ನು ಕಟ್ಟಿದ್ದಾರೆ. ಸುಮಾರು ಅರವತ್ತರಿಂದ ಎಪ್ಪತ್ತು ಜನರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶುಲ್ಕವನ್ನು ಕಟ್ಟಬೇಕಾಗಿರೋ ಕಾರಣದಿಂದ ನಾವು ನಂತರದಲ್ಲಿ ನೀಡುತ್ತೇವೆ ಎಂದು ನುಡಿದಿರುವ ಕಾರಣ ಅವರಿಗೆ ಕಾಲಾವಕಾಶ ನೀಡಲು ಸಭೆಯನ್ನು ಮಾಡಲಾಗುವುದು. ಅರ್ಚಕರ ಎಲ್ ಸಿ ಟಿಯನ್ನು ಮಾಡಲು ನಿರ್ಧರಿಸಿದ್ದೇವೆ ಹಾಗೂ ಅರ್ಕಾವತಿ ಬಡಾವಣೆ, ಕಣ್ವ ಬಡಾವಣೆ, ಎಲ್ ಸಿ ಟಿ ಬಡಾವಣೆದಾರರು ಶುಲ್ಕವನ್ನು ಕಟ್ಟಬೇಕಾಗಿದೆ ಎಂದು ನುಡಿದಿದ್ದಾರೆ ರಾಮನಗರ ಪ್ರಾಧಿಕಾರ ಅಧ್ಯಕ್ಷರಾದ ಚೇತನ್ ಕುಮಾರ್ ಎ ಬಿ.
ಮಾನ್ಯ ಎಲ್ಲ ನಿವೇಶನದಾರರಲ್ಲಿ ಮನವಿ ಮಾಡೋದೇನೆಂದರೆ, ನಾವು ಜೂನ್ ಮೂವತ್ತರವರೆಗೆ ತಮಗೆ ಕಾಲಾವಕಾಶ ನೀಡಿದ್ವಿ. ತಾವೆಲ್ಲರೂ ಕೂಡ ಒನ್ ಟೈಮ್ ಡೆವಲಪ್ಮೆಂಟ್ ಫೀಸ್ನ ಏನು ಸರ್ಕಾರ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗಿ ಕೊಟ್ಟಿತ್ತು, ಅದ್ರ ಪ್ರಕಾರ ನೀವು ಕಟ್ಕೊಂಡು ನಿಮ್ಮ ಖಾತೆ ಕ್ರಯಪತ್ರವನ್ನು ಮಾಡ್ಕೊಳ್ಳಿ ಅಂತೇಳಿ ತಮ್ಮೆಲ್ಲರ ಹತ್ರನೂ ಕೂಡ ನಾವು ಮನವಿ ಮಾಡ್ಕೊಂಡಿದ್ವಿ. ಆದ್ರೆ ಸುಮಾರು ಏಳ್ನೂರ ಐವತ್ತಕ್ಕೂ ಹೆಚ್ಚು ನಿವೇಶನದಾರರು ಇವತ್ತು ನಮ್ಗ ಮನವಿಗೆ ಸ್ಪಂದಿಸಿ ಮೂವತ್ತನೇ ತಾರೀಕು ಒಳಗಡೆ ಹಣವನ್ನ ಕಟ್ಟಿದ್ದಾರೆ. ಇನ್ನು ಉಳಿದಂತ ಇನ್ನು ಸುಮಾರು ಒಂದು ಎಂಟುನೂರ ಐವತ್ತರಿಂದ ಒಂಬೈನೂರು ಜನದಷ್ಟು ನಿವೇಶನದಾರರು ಅವ್ರಿಗೆ ಯಾವ ಮಾರ್ಗದರ್ಶನ ಯಾರ ಹತ್ರ ತಗೊಂಡಿದಾರೋ ನನ್ಗೆ ಗೊತ್ತಿಲ್ಲ. ಅವರು ಸಮರ್ಪಕವಾಗಿ ಡಿ ಡಿ ಕಟ್ಟೋದಕ್ಕೆ ಹಿಂದೇಟ್ ಹಾಕಿದಾರೋ ಅಥವಾ ಅವ್ರಿಗೆ ಕಾಲಾವಕಾಶ ಬೇಕೋ ಗೊತ್ತಿಲ್ಲ. ಕೆಲವರು ನಮ್ಮ ಹತ್ರ ಬಂದು ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಜನ ನಮಗೆ ಮಕ್ಕಳ ವಿದ್ಯಾಭ್ಯಾಸದ ತಿಂಗಳಿದು, ಅದಕ್ಕೆ ಫೀಸ್ ಕಟ್ಟಕ್ಕೆ ಮತ್ತೆ ವಗೇರೆ ಇತ್ಯಾದಿ ನಮಗೆ ಸಕಾರಣಗಳನ್ನ ಕೊಟ್ಟು ಒಂದು ಅರವತ್ತರಿಂದ ಎಪ್ಪತ್ತು ಜನ ನಮ್ಮ ಹತ್ರ ಮನವಿ ಮಾಡಿದ್ದಾರೆ. ನಮ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಕಾಲಾವಕಾಶ ಕೊಡಿ, ಏಳನೇ ತಿಂಗಳು ಮೂವತ್ತನೇ ತಾರೀಕು ಒಳಗಡೆ ನಾವು ನಿಮ್ಗೆ ಡಿ ಡಿ ಸಲ್ಸಕ್ಕೆ ನಾವು ರೆಡಿ ಇದೀವಿ ಅಂತೇಳಿ ಸುಮಾರು ಜನ ಬಂದು ನಮ್ಮಲ್ಲಿ ಆ ಕೇಳ್ಕೊಂಡಿದ್ದಾರೆ. ಆ ಕಾರಣ ನಾವು ಮಾನ್ಯ ಶಾಸಕರ ಹತ್ರ ಮನವಿ ಕೂಡ ಮಾಡಿದ್ದೀವಿ. ಈ ರೀತಿ ನಮ್ಗೆ ಕೆಲವರೆಲ್ಲ ಮನವಿ ಮಾಡ್ತಾ ಇದ್ದಾರೆ, ನಮ್ಗೆ ಅವ್ರಿಗೊಂದು ಸ್ವಲ್ಪ ಕಾಲಾವಕಾಶ ಕೊಡ್ಬೇಕಂತನೂ ಕೂಡ ಮಾನ್ಯ ಶಾಸಕರ ಹತ್ರ ಕೇಳಿದೀವಿ. ಅದೇ ರೀತಿ ಹತ್ತನೇ ತಾರೀಕುವರೆಗೂ ಕೂಡ ನಾವು ಯಾವುದೇ ಡಿ ಡಿಗಳನ್ನ ತಗೊಳ್ತಾ ಇಲ್ಲ. ನಾವೊಂದು ಕಮಿಟಿನಲ್ಲಿ ತೀರ್ಮಾನ ಮಾಡಿ ನಾವು ಸಭೆ ಕರೆದು ಸರ್ವ ಸದಸ್ಯರ ಜೊತೆ ಚರ್ಚೆ ಮಾಡಿ ನಂತರ ಏನು ಇವತ್ತು ಡಿ ಡಿ ತಗೋಬೇಕಾ ಬೇಡವಾ ಅಥವಾ ನಿವೇಶನದಾರರಿಗೆ ನಾವು ಏನು ಮಾನದಂಡ ರೂಪಿಸ್ಬೇಕಂತೇಳಿ ತೀರ್ಮಾನ ಮಾಡ್ಬೇಕು ಅಂತ ಕೂಡ ನಾವು ಆಲೋಚನೆ ಮಾಡಿದೀವಿ. ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಸುಮಾರು ಹದಿನಾಲ್ಕರಿಂದ ಹದಿನೈದು ವರ್ಷ ನೀವು ಸತತವಾಗಿ ಈ ಬಡಾವಣೆಗಳ ನಿವೇಶನದಾರರು ಸಂಕಷ್ಟಕ್ಕೆ ಒಳಗಾಗಿದ್ರಿ. ಇದರಲ್ಲಿ ಯಾರು ತಪ್ಪು ಅಂತ ಹುಡ್ಕೊಂಡು ಹೋದ್ರೆ ಎಲ್ಲಾ ಮಿಸ್ಟೇಕ್ಗಳು ಕೂಡ ನಾವು ನೀವು ಎಲ್ಲ ಸೇರೆ ಕೈ ಜೋಡಿಸಿ ಮಾಡದಂತೆ ಕಂಡುಬರ್ತದೆ. ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೊಳ್ತೀನಿ, ಅದನ್ನೆಲ್ಲ ಚರ್ಚೆ ಮಾಡೋದ್ ಬಿಟ್ಟು ಇಷ್ಟು ವರ್ಷ ಏನು ಆ ಸಂಕಷ್ಟದಲ್ಲಿ ಹೊಂದಿದ್ರಿ ಅದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೋ ರೀತಿಯಲ್ಲಿ ಇವತ್ತು ನಮ್ಮ ಸರ್ಕಾರ ನಿಮಗೆ ಒಂದು ತೀರ್ಮಾನ ಮಾಡಿ ನೀವೊಂದು ಇನ್ನೂರು ರೂಪಾಯಿ ಡೆವಲಪ್ಮೆಂಟ್ ಫೀಸ್ ಕಟ್ಟೋದು, ಅದ್ರ ಜೊತೆಗೆ ನಾವು ಉಳಿದಿದ್ದನ್ನ ಪ್ರಾಧಿಕಾರ ಬರ್ಸಿ ನಿಮ್ಗೆ ಬಡಾವಣೆಗಳನ್ನ ಅಚ್ಚುಕಟ್ಟಾಗಿ ಸುಂದರ ಬಡಾವಣೆಗಳಾಗಿ ಮೂಲಭೂತ ಸೌಕರ್ಯಗಳನ್ನ ನಿರ್ಮಾಣ ಮಾಡ್ಕೊಡ್ಬೇಕಂತೇಳಿ ನಾವು ತೀರ್ಮಾನ ಮಾಡಿ ಇವತ್ತು ನಾವು ಅದಕ್ಕೆ ಕೆಲಸ ಮಾಡೋದಕ್ಕೆ ಮುಂದುವರಿತಾ ಇದ್ದೀವಿ. ದಯಮಾಡಿ ನೀವು ಆ ಇದನ್ನ ತುಂಬಾ ದಿನ ಕಾಲಾವಕಾಶ ತಗೊಳ್ಳದೆ ಈ ಒಂದು ಏನ್ ನಾವು ತೀರ್ಮಾನ ಮಾಡ್ತೀವಿ ಹತ್ತನೇ ತಾರೀಕು ಮೀಟಿಂಗ್ ಅಲ್ಲಿ ತೀರ್ಮಾನ ಮಾಡಿ ತಮಗೆ ಮತ್ತೊಮ್ಮೆ ನಾವು ತಿಳಿಸ್ಕೊಡ್ತೀವಿ. ಆಗ ನಮ್ಗೆಲ್ಲ ಸಹಕಾರ ಕೊಡಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಈ ಪ್ರಾಧಿಕಾರದಿಂದ ಏನು ಹಿಂದೆ ನೀವು ಈ ಲೇಔಟ್ಗಳನ್ನ ಬಡಾವಣೆಗಳಲ್ಲಿ ಸೈಟ್ಗಳು ತಗೊಂಡಿದ್ರಿ, ಇದನ್ನೆಲ್ಲಾನು ಕೂಡ ಈಗ ಸ್ವಚ್ಛತೆ ಕಾರ್ಯ ಆರಂಭ ಮಾಡ್ತೀವಿ. ನೆಕ್ಸ್ಟ್ ನಾವು ಅಚ್ಚಗಳ್ಳಿ ಎಲ್ ಸಿ ಟಿನ ನಾವು ಪ್ರಾಯೋಗಿಕವಾಗಿ ಮೊದಲನೇ ಹಂತದಲ್ಲಿ ತಗೊಳ್ತಾ ಇದೀವಿ. ಮುಂದಿನ ವಾರ ಆ ಕೆಲಸ ಕಾರ್ಯನೂ ಕೂಡ ಪ್ರಾರಂಭ ಮಾಡೋಕ್ಕೆ ನಾವು ಈ ಕಾರ್ಯಕ್ರಮವನ್ನ ರೂಪಿಸಿದೀವಿ. ಅದರಿಂದ ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಬರೀ ನಿವೇಶನದಾರರು ಮಾತ್ರ ಅಲ್ಲ, ಬೇರೆಯವರು ಕೂಡ ಅಕ್ಕಪಕ್ಕ ಏನ್ ಇವತ್ತು ಏಳ್ನೂರ ನಲವತ್ತ ಒಂಬತ್ತು ಜನ ಮೂವತ್ತನೇ ತಾರೀಕುವರೆಗೆ ಡಿ ಡಿ ಕಟ್ಟಿದ್ರು. ತದನಂತರ ಮೂವತ್ತನೇ ತಾರೀಕು ಡಿ ಡಿನೂ ಕೂಡ ಕೆಲವರು ಅದೇ ದಿನ ಡಿ ಡಿ ತಗೊಂಡು ಇನ್ನೂ ಹದಿನೈದು ಜನ ಹೆಚ್ಚಿಗೆ ಕಟ್ಟು ನಮ್ಗೆ ಏಳ್ನೂರ ಅರವತ್ತು ಜನದವರೆಗೆ ಡಿ ಡಿ ಕಟ್ಟಿದ್ದಾರೆ. ಅವರೆಲ್ಲ ಬೇಡಿಕೆ ಇಷ್ಟೇ, ನಾವು ಮಾರ್ಚಿನಲ್ಲಿ ಡಿ ಡಿ ಕಟ್ಟಿದೀವಿ, ಅವತ್ತಿಂದ ನಮ್ಮ ಹಣಕಾಸಿಗೆ ಬಡ್ಡಿ ಏನು, ನೀವು ಇವತ್ತು ಏಳನೇ ತಿಂಗಳಾದ್ರೂ ನೀವು ಕೆಲವರು ಡಿ ಡಿ ಕಟ್ಟಿಲ್ಲ, ಅವ್ರಿಗಾಗ್ತಾ ಅವ್ರಿಗೆ ಯಾವ ರೀತಿ ಮಾನದಂಡ, ನಾವು ಮೊದಲೇ ಮೂರನೇ ತಿಂಗಳು ನಾಲ್ಕು ತಿಂಗಳು ಮುಂಚೆ ಡಿ ಡಿ ಕಟ್ಟಿರೋ ನಮಗೂ ಒಂದೇನೆ, ಮತ್ತೆ ಈಗ ಏಳನೇ ತಿಂಗಳು ಡಿ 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 ಕಟ್ಟಿರೋ ಒಂದೇನೆ ಅಂತೇಳಿ ಪ್ರಶ್ನೆಗಳು ಉದ್ಭವ ಆಯ್ತಾವೆ. ದಯಮಾಡಿ ನಾವು ಅವರ ಮನವಿಯನ್ನ, ಯಾರು ಮಾರ್ಚಿನಲ್ಲಿ ಏಪ್ರಿಲ್ ನಲ್ಲಿ ಡಿ ಡಿ ಕಟ್ಟಿರ್ತಾರಲ್ಲ ಅಂತವರ ಮನವಿನೂ ನಾವು ಸ್ವೀಕಾರ ಮಾಡ್ಬೇಕಾಗ್ತದೆ, ಅವ್ರಿಗೂ ನ್ಯಾಯ ಒದಗಿಸ್ಕೊಡ್ಬೇಕಾಗ್ತದೆ. ನಾವು ಕೇವಲ ಆರು ತಿಂಗಳಲ್ಲಿ ನಾವು ಡೆವಲಪ್ಮೆಂಟ್ ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ, ನಾಲ್ಕು ತಿಂಗಳು ಕಳೆದೋಗಿದೆ, ಇನ್ ಕೇವಲ ಎರಡು ತಿಂಗಳಿದೆ. ಎರಡು ತಿಂಗಳಲ್ಲಿ ನಾವು ಎಲ್ಲಾ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು. ಅದರಿಂದ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೀನಿ, ಇನ್ನು ಉಳಿದಂತಹ ನಿವೇಶನದಾರರು ಆದಷ್ಟು ಬೇಗ ತಮ್ಮ ನಿವೇಶನದ ಡಿಡಿಗಳನ್ನ, ಅಂದ್ರೆ ಒನ್ ಟೈಮ್ ಡೆವಲಪ್ಮೆಂಟ್ ಫೀಸ್ ಏನು ಒಂದು ಸಾರಿ ಅಭಿವೃದ್ಧಿ ಶುಲ್ಕ ಏನ್ ಮಾಡಿದೀವಿ ಅದನ್ನ ದಯವಿಟ್ಟು ಕಟ್ಟಬೇಕು ಅಂತೇಳಿ ತಮ್ಮೆಲ್ಲರೂ ತಮ್ಮ ಎಲ್ಲ ಯಾರು ನಿವೇಶನದಾರರು ಕಟ್ಟಿಲ್ಲ ಅವರೆಲ್ಲರಿಗೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಡಿಡಿಗಳು ಕಟ್ಟಿ ತಮ್ಮ ನಿವೇಶನಗಳಿಗೆ ಶುದ್ಧ ಕ್ರಯ ಪತ್ರ ಹಾಗೂ ತಮ್ಮ ತಮ್ಮ ಹೆಸರಿಗೆ ಏನ್ ಖಾತೆಗಳೇನಿದೆ ಅದನ್ನ ಮಾಡಿಸ್ಕೊಳ್ಬೇಕು ಅಂತ ಕೋರ್ಕೊಳ್ತೀನಿ. ನಾವು ಏಳನೇ ತಿಂಗಳವರೆಗೆ ನಾವು ಅಕಸ್ಮಾತ್ ಇವಾಗ ಹೇಳಿದೀವಿ, ನಾವು ಮಾತು ಕೊಟ್ಟಂತೆ ನಾವು ನಡ್ಕೋಬೇಕಾಗ್ತದೆ. ಈ ಹಿಂದೆ ಏನಾಗಿತ್ತು ಅನ್ನೋದು ಮುಖ್ಯ ಅಲ್ಲ, ಮುಂದೆ ನಾವು ಮಾತೇನ್ ಕೊಟ್ಟಿದೀವಿ ಆ ಮಾತಿನಂತೆ ನಡ್ಕೋಬೇಕಾಗ್ತದೆ. ಅದರಿಂದ ಈ ಏನು ಮಾನದಂಡ ನಾನು ಆಗ್ಲೇ ಹೇಳ್ತಾ ಇದ್ದೆ, ಈಗ ಮೂವತ್ತನೇ ತಾರೀಕು ಮಾರ್ಚಿನಲ್ಲಿ ಪಾಪ ಡಿ ಡಿ ಕಟ್ಟಿರೋರು ಸುಮಾರು ಜನ ಇದ್ದಾರೆ, ಅವ್ರು ನ್ಯಾಯ ಒದಗಿಸ್ಕೊಡ್ಬೇಕಂತ ಅಂದ್ರೆ ಈಗ ನಾವು ಸಹ ಏಳನೇ ತಿಂಗಳು ಡಿ ಡಿ ಕಟ್ಟೋರ್ಗು ಅದೇ ನ್ಯಾಯ ಕೊಡಕ್ಕಾಗಲ್ಲ. ಇವ್ರಿಗೆ ಒಂದ್ ಯಾವ್ದೋ ಪೆನಾಲ್ಟಿ ರೂಪದಲ್ಲಿ ಸ್ವಲ್ಪ ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಬೇಕಲ್ಲ. ಈಗ ಮೂರನೇ ತಿಂಗಳು ಕಟ್ಟಿರೋರಿಗೆ ನಾಲ್ಕನೇ ತಿಂಗಳು ಕಟ್ಟಿರೋರಿಗೆ ನಾವು ಅವ್ರಿಗೂ ಸಮಾಧಾನ ಮಾಡ್ಬೇಕಲ್ಲ. ಹಂಗಾಗಿ ಈಗ ಸ್ವಲ್ಪ ಒಂದು ಅಭಿವೃದ್ಧಿ ಶುಲ್ಕದ ಜೊತೆಗೆ ಪೆನಾಲ್ಟಿ ಹಾಕಿ ನಾವು ಹೆಚ್ಚುವರಿ ದಂಡ ಅಂತ ನಾವು ತಿಳ್ಕೊಬೋದು, ಹಾಕಿ ನಾವು ಅದನ್ನ ತಗೋಬೇಕಾಯ್ತದೆ. ಆಗ ಅವ್ರಿಗೆ ಮಾರ್ಚಿಲ್ ಕಟ್ಟಿರೋರಿಗೆ ನ್ಯಾಯ ದೊರಕಿಸ್ಕೊಟ್ಟಂಗಾಯ್ತದೆ. ಇಲ್ಲ ಅಂತಂದ್ರೆ ಮಾರ್ಚಿಲ್ ಕಟ್ಟಿರೋರು ನಾವು ಏಪ್ರಿಲ್, ಮೇ, ಜೂನ್, ಜುಲೈನಲ್ಲಿ ಅಥವಾ ಆಗಸ್ಟ್ ನಲ್ಲಿ ಕಟ್ಬೋದಾಗಿತ್ತಲ್ಲ ಅನ್ನೋ ಮನೋಭಾವನೆ ಬರಬಾರದು ಅಂತೇಳಿ ಲಾಸ್ಟ್ ಟೈಮ್ ಒಂದು ತೀರ್ಮಾನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ದಯವಿಟ್ಟು ತಮ್ಮೆಲ್ಲರಿಗೂ ಕೇಳ್ಕೊಳ್ಳೋದು, ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತೀನಿ, ದಯಮಾಡಿ ಹಣವನ್ನ ಪಾವತಿಸಿ ನಿಮ್ ಖಾತೆ ಮತ್ತೆ ಶುದ್ಧ ಕ್ರಯ ಪತ್ರವನ್ನ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಅರ್ಕಾವತಿ ಬಡಾವಣೆ, ಕಣ್ವ ಬಡಾವಣೆ ಮತ್ತೆ ಹೆಲ್ತ್ ಸಿಟಿ ಮೂರು ಬಡಾವಣೆ ನಿವೇಶನದಾರರಲ್ಲಿ ಮನವಿ ಮಾಡ್ಕೊಳ್ತೀನಿ.